ನಿಮ್ಮ ಮನೆಯಲ್ಲಿರುವಂತಹ Negative Energy ಸಂಪೂರ್ಣವಾಗಿ ನಿಮ್ಮ ಮನೆಯಿಂದ ಹೊರಗೋಗಿ ನಿಮಗೆ ಒಳ್ಳೆಯದಾಗಬೇಕಾ? ಆ ರೀತಿ ಇದ್ದರೆ ನಾನು ಹೇಳಿರುವಂತಹ ಈ ಒಂದು ಮೆಥಡ್ನ ಫಾಲೋ ಮಾಡಿ, ಖಂಡಿತವಾಗಿ ನಿಮಗೆ ಇದರಿಂದ ಒಳ್ಳೆಯದಾಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗುತ್ತೆ, ಮನೆಯಲ್ಲಿ ಒಂದು ರೀತಿಯ Negative Energy ಅಂತಾರಲ್ಲ, ಅಂದರೆ ಋಣಾತ್ಮಕವಾದಂತಹ ಕೆಲವೊಂದು ಶಕ್ತಿಗಳು ನಮ್ಮ ಮನೇಲಿ ಸೇರ್ಕೊಂಡ್ಬಿಡ್ತದೆ. ಬೇರೆ ಬೇರೆ ಕಾರಣಗಳಿಂದ ಬರ್ತದೆ ಅಂತೇಳಿ ಹೇಳ್ತಾರೆ. ಅಂದರೆ ನಮ್ಗೆ ಯಾವುದು ಕಣ್ಣಿಗೆ ಕಾಣಿಸಲ್ಲ, ಬಟ್ ನಮ್ಮ ಬಿಹೇವಿಯರ್ ಮೇಲೆ ಅದು ತುಂಬ ಪರಿಣಾಮವನ್ನು ಬೀರ್ತದೆ. ಏನಾಗ್ತದೆ, ನಾವು ಮನೆಯೊಳಗೇನೆ ಜಗಳ ಮಾಡ್ಕೊತಾ ಇರ್ತೇವೆ, ಅಥವಾ ಯಾವುದೇ ನೀವು ಕೆಲಸ ಹಿಡಿದ್ರೂ ಕೂಡ ಅದು ಸಕ್ಸಸ್ ಆಗಲ್ಲ, ಅಥವಾ ನಿಮ್ಮ ಮನಸ್ಸನ್ನು ಏನೋ ಒಂದು ರೀತಿ ಕಟ್ಟಾಕಿದ ರೀತಿಯಲ್ಲಿರ್ತದೆ, ಯಾವುದೇ ಕೆಲಸ ಮಾಡಲಿಕ್ಕೆ ಕೂಡ ಮನಸ್ಸು ಬರಲ್ಲ, ಈ ರೀತಿಯೆಲ್ಲ ಸಮಸ್ಯೆಗಳು ಬರ್ತದೆ. ಇದನ್ನು ಒಂದು ರೀತಿ Negative Energy ಅಂತೇಳಿ ಹೇಳ್ತಾರೆ. ಈ ನೆಗೆಟಿವ್ ಎನರ್ಜಿನ ಮನೆಯಿಂದ ಓಡಿಸ್ಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳಷ್ಟು ಕುತೂಹಲಕಾರಿಯಾದಂತಹ ಅಂಶಗಳು ನಿಮ್ಗೆ ಸಿಗ್ತದೆ ಸರ್ಚ್ ಮಾಡಿದರೆ. ಅದರಲ್ಲಿ ಒಂದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ. ಅಂದರೆ ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು ಮೆಥಡ್. ಇದನ್ನು ನೀವು ಬಳಸೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ Negative Energy ಇದ್ದರೆ ಅದನ್ನು ನಿಮ್ಮ ಮನೆಯಿಂದ ಪರ್ಮನೆಂಟಾಗಿ ಹೊರಗಡೆ ಓಡಿಸ್ಬೋದು. ಬನ್ನಿ, ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ನೋಡಿ, ನಾವು ನೆಗೆಟಿವ್ ಎನರ್ಜಿನ ಮನೆಯಿಂದ ಓಡಿಸ್ಬೇಕು ಅಂದರೆ ಅದಕ್ಕೆ ನಾವೊಂದು ದೀಪವನ್ನು ಮಾಡ್ಕೋಬೇಕಾಗ್ತದೆ. ಈ ದೀಪ ಮಾಡಲಿಕ್ಕೆ ನಮ್ಗೆ ಬೇಕಾಗಿರುವಂತಹ ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಅಂದರೆ, ಒಂದು ಬಟ್ಟೆ. ಅಂದರೆ ಸಾಮಾನ್ಯವಾಗಿ ನೀವು ಅಂಗಡಿಗಳಲ್ಲಿ ನಿಮ್ಗೆ ಸಿಗ್ತಲ್ಲ ಕಾಟನ್ ಬಟ್ಟೆ ತೊಗೊಳ್ಳಿ, ಟವೆಲ್ ಟೈಪ್ ಬರ್ತದಲ್ಲ ಅದನ್ನು ತೊಗೊಳ್ಳಿ. ಅದಾದಮೇಲೆ ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಸಾಮಾನ್ಯವಾಗಿ ನಿಮಗೆ ಅಂಗಡಿಗಳಲ್ಲಿ ಸಿಗ್ತದೆ, ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗ್ತದೆ ಇದು. ಇದನ್ನು ತೊಗೊಳ್ಬೇಕು. ಅದಾದಮೇಲೆ ನೀವು ದೀಪದ ಎಣ್ಣೆ ಏನಿದೆ ಅದನ್ನು ಉಪಯೋಗಿಸ್ಬೋದು. ಮೊದಲಿಗೆ ನೀವು ಬಟ್ಟೆನ ಈ ಥರ ಒಂದು ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಳ್ಳಿ. ನಂತರ ಈ ಬಟ್ಟೆಗೆ ಸ್ವಲ್ಪ ಸಾಸಿವೆ ಕಾಳನ್ನು, ಈ ಬಿಳಿ ಸಾಸಿವೆ ಇದೆಯಲ್ಲ, ಇದನ್ನು ನೀವು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಕಿಲ್ಲ, ಇಷ್ಟು ಹಾಕ್ಕೊಳ್ಳಿ ಸಾಕು. ನಂತರ ಇದನ್ನು ಈ ರೀತಿಯಲ್ಲಿ ಫೋಲ್ಡ್ ಮಾಡಿ ತುದಿಗೊಂದು ಗಂಟು ಹಾಕ್ಕೊಳ್ಬೇಕು. ಅಂದರೆ ಈ ಸಾಸಿವೆ ಹೊರಗಡೆ ಹೋಗಬಾರ್ದು, ಆ ರೀತಿಯಲ್ಲಿ ಗಂಟು ಹಾಕಿ ತುದಿನ ಇದೆಯಲ್ಲ, ತುದಿನ ಒಂದು ರೀತಿ ಬತ್ತಿ ಥರ ನೀವು ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಇಲ್ಲಿ ತುದಿ ಇದೆಯಲ್ಲ, ಇದಕ್ಕೊಂದು ನೀವು ಇಲ್ಲಿ ಹಗ್ಗ ಕಟ್ಟಿ ಒಂದು ಗಂಟು ಹಾಕ್ಕೊಳ್ಬೇಕಾಗ್ತದೆ. ಅಂದರೆ ಸಾಸಿವೆ ಹೊರಗಡೆ ಬೀಳಬಾರ್ದು ಆ ರೀತಿಯಲ್ಲಿ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಈ ಥರ ಗಂಟು ಹಾಕಿ ಹಗ್ಗದಿಂದ, ಅಂದರೆ ನೂಲನ್ನು ಯೂಸ್ ಮಾಡ್ಕೊಂಡು ನಾನು ಗಂಟು ಹಾಕ್ಕೊಂಡಿದ್ದೇನೆ. ಈ ರೀತಿ ಮಾಡ್ಕೋಬೇಕು ನಾವು. ನೋಡಿ, ಇದು ಬತ್ತಿ ಥರ ಬರ್ತದೆ ಹೀಗೆ. ನಂತರ ಇದನ್ನು ಒಂದು ನೀವು ದೀಪದ ಎಣ್ಣೆ ಇರ್ತದಲ್ಲ, ಅದರಲ್ಲಿ ನೆನೆಸಿ ಇಟ್ಬಿಡಬೇಕು ಹೀಗೆ. ಅಂದರೆ ಅದು ಸಂಪೂರ್ಣವಾಗಿ ಆಯಿಲನ್ನು ಎಳ್ಕೊಳ್ಬೇಕಾಗ್ತದೆ. ಈ ರೀತಿಯಲ್ಲಿ ನೆನೆಸಿಟ್ಬಿಡಿ, ಸ್ವಲ್ಪ ಹೊತ್ತು ಬಿಟ್ಟುಬಿಡಿ. ಸರಿಯಾಗಿ ಅದು ಆಯಿಲ್ ಎಳ್ಕೊಳ್ಬೇಕು, ಹಾಗಾಗಿ ಸ್ವಲ್ಪ ಹೊತ್ತು ಬಿಡಬೇಕು. ಒಂದು 10 ನಿಮಿಷ ಆದರೂ ನೀವು ಬಿಟ್ಬಿಡ್ಬೇಕು ಹೀಗೆ. ನೋಡಿ, ಒಂದು 10 ನಿಮಿಷ ಆಯಿತು ನಾನು ಇದನ್ನು ಆಯಿಲ್ನಲ್ಲಿ ಹಾಕಿಟ್ಟು. ಈಗ ಇದನ್ನು ಹೊರಗಡೆ ತೆಗಿತೇನೆ. ಈಗ ನಾನು ಇದನ್ನು ಹೊರಗಡೆ ತೆಗೆದು ಇದರಲ್ಲಿ ಒಂದು ಆರತಿಯಲ್ಲಿ ಇಟ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ. ನಂತರ ಇದನ್ನು ನಾವು ಹಚ್ಚಬೇಕು. ಅಂದರೆ ದೀಪ ಹಚ್ತೀವಲ್ಲ, ಅದೇ ರೀತಿಯಲ್ಲಿ ಹಚ್ಚಿ ಇಟ್ಬಿಡಬೇಕು. ಈ ರೀತಿ ನೀವು ಇದನ್ನು ಹಚ್ಚಿ ದೇವರ ಕೋಣೆಯಲ್ಲಾದರೂ ಇಡ್ಬೋದು, ಅಥವಾ ಹೊರಗಡೆ ಬೇಕಾದರೂ ಈ ರೀತಿ ಹಚ್ಚಿ ಇಡ್ಬೋದು ನೀವು. ಇದನ್ನು ನೀವು ಪ್ರತಿದಿನ ಮಾಡ್ತಾ ಬರೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ರೀತಿಯ Negative Energy ಇದ್ದರೂ ಕೂಡ ಅದು ನಿಮ್ಮ ಮನೆಯಿಂದ ಹೊರಟೋಗ್ಬಿಡ್ತದೆ, ನಿಮಗೆ ಒಳ್ಳೆಯದಾಗ್ತದೆ. ಇದನ್ನು ನೀವು ಟ್ರೈ ಮಾಡಿ. ಇದು ತುಂಬ ತುರಿತದೆ, ಆ ಸಾಸಿವೆ ಎಲ್ಲ ಇದೆಯಲ್ಲ ಅದು ಅಲ್ಲೇ ಅಥವಾ ಪಟ ಪಟ ಅಂತೇಳಿ ಶಬ್ದ ಮಾಡ್ಕೊಂಡು ಕರಟಿ ಹೋಗ್ಬಿಡ್ತದೆ. ಅಲ್ಲಿವರೆಗೂ ಕೂಡ ಇದನ್ನು ನೀವು ಉಡಿಸ್ತಾನೆ ಇರಬೇಕು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಮನೆಯಲ್ಲಿರುವಂಥ Negative Energy ಸದ್ಯದಲ್ಲೇ ಮನೆಯಿಂದ ಹೊರಗಡೆ ಹೋಗ್ಬಿಡ್ತದೆ.
ನೋಡಿ, ಕೊನೆಗೆ ಈ ರೀತಿ ಅದು ಉರಿತಾ ಉರಿತಾ ಈ ರೀತಿಯಲ್ಲಿ ಸಿಡಿಲಿಕ್ಕೆ ಪ್ರಾರಂಭ ಆಗ್ತದೆ. ಸಿಡಿದು ಹಾಗೆ ಅಲ್ಲೇ ಕರಟಿ ಹೋಗ್ತದೆ ಅದು. ಸೊ ಅಲ್ಲಿವರೆಗೂ ನೀವು ಇದನ್ನು ಉರಿಸ್ತಾ ಇರಬೇಕು. ಇದನ್ನು ನೀವು ಮನೆಯಲ್ಲಿ ಇಡೀ ಮನೆಗೆ ಬೇಕಾದ್ರೂ ಒಂದು ರೌಂಡ್ ಬರ್ಬೋದು. ಅಂದರೆ ಮನೆ ಒಳಗಡೆ ಎಲ್ಲ ಕೋಣೆಗಳಲ್ಲಿ ಹೋಗಿ ಒಮ್ಮೆ ತೋರಿಸ್ಕೊಂತ ತೋರಿಸ್ಕೊಂತ ಕೂಡ ಬರ್ಬೋದು. ಅದೇ ರೀತಿಯಲ್ಲಿ ನೀವು ಈ ರೀತಿ ಈ ದೀಪವನ್ನು ರೆಡಿ ಮಾಡ್ಕೊಂಡು, ಅಂದರೆ ಈ ಕಟ್ಟುಗಳನ್ನ ರೆಡಿ ಮಾಡ್ಕೊಂಡು, ಸಾಸಿವೆ ಹಾಕಿರುವಂಥ ಕಟ್ಟುಗಳನ್ನ ರೆಡಿ ಮಾಡಿಕೊಂಡು ಇದನ್ನು ಎಣ್ಣೆಯಲ್ಲಿ ನೆನೆಸಿಟ್ಟು ಬಿಡ್ಬೋದು. ಒಂದು ಡಬ್ಬಕ್ಕೆ ಹಾಕಿ ಈ ಥರ ಹಾಕಿ ನೆನೆಸಿಟ್ಬಿಡಿ ಸಾಕು. ಅಂದರೆ ನೀವು ಒಮ್ಮೆಲೆ ಮಾಡಿ ಇಟ್ಕೊಂಡು ಈ ಥರ ಆಯಿಲ್ನಲ್ಲಿ ಹಾಕಿ ಇಟ್ಬಿಡ್ಬೋದು. ಪ್ರತಿದಿನ ನಿಮ್ಗೆ ಬೇಕಾದ ಸಮಯದಲ್ಲಿ ಸಂಜೆ ಟೈಮ್ನಲ್ಲಿ ಇದನ್ನು ಹಚ್ಚಿಟ್ರೆ ತುಂಬ ಒಳ್ಳೆಯದು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.